ಒಂದು ರಾಜ್ಯ ಬಜೆಟ್ನಲ್ಲಿ ಇದು ಉತ್ತರ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ಆಗೋತು ಕೆಲವೊಂದು ಒಳ್ಳೆಯ ಬಜೆಟ್ ಆದರೆ ಕೆಲವೊಂದು ರೈತರಿಗೆ ಏನೈತಿ ಕೆಲವೊಂದು ಬಜೆಟ್ ಏನು ಶೂನ್ಯ ಬಜೆಟ್ ಅಂತಲೂ ಹೇಳ್ಬೋದು ನಮ್ಗೆ ಹೆಚ್ಚು ಕೊಪ್ಪಳ ಜಿಲ್ಲೆ ಕುಕ್ಕು ಯಲಬುರ್ಗ ತಾಲೂಕು ಕುಕ್ನೂರು ಯಲಬುರ್ಗ ಪಾಗದಾಗ ಹೆಚ್ಚು ಜಿಂಕೆ ಹೋಳಿ ಹೆಚ್ಚೈತಿ ಇನ್ನೂ ಗದಗ ಇನ್ನೂ ಹೆತ್ತವರಿಗೆ ಬೇರೆ ಬೇರೆ ಜಿಲ್ಲಾದಾಗೂ ಜಿಂಕಿದ ಹಾವಳಿನೂ ಭಯಂಕರ ಐತಿ ಹೆತ್ತಾನೆತ್ತಂದ್ರೆ ನಮ್ಮ ಸರ್ವೆ ಪ್ರಕಾರ ನಮ್ಮ ಯಲ್ಬುರ್ಗ ತಾಲೂಕು ಹೆತ್ತ ಜಿಂಕೆ ಹಾವಳಿ ಹೆತ್ತೈತಿ ನಾವು ಬೆಳಗಾವಿ ವ್ಯವಸ್ಥೆಯಿಂದಾಗ ಈಗ ಈಗಾಗಲೇ ಒಂದು ಸಲ ಅದನ್ನು ಏನೋ ಒಂದು ಘೋಷಣೆ ಮಾಡ್ತಾರೆ ಏನೋ ಒಂದು ಮನವರಿಕೆ ಮಾಡ್ತಾರೆ ಅಂದ್ಕೊಂಡಿದ್ವಿ ಅಲ್ಲಿ ಆದರೂ ಮನವಿ ಸೈಡ್ ಸಲ್ಸಿದ್ವಿ ರೋಣದಾಗ ಮನವಿ ಸಲ್ಲಿಸಿದ್ರೆ ಏನು ಪ್ರಯೋಜನ ಆಗಿಲ್ಲ ಎರಡು ಸಾವಿರದ ಒಂಬತ್ತರಲ್ಲಿಂದ ಇಲ್ಲಿವರೆಗೆ ಏನು ಹೋರಾಟ ಮುಂದುವ ಮುಂದುವರಿಯುತ್ತಾನೆ ಐತಿ ಮನವಿ ಸಲ್ಸ ಬಂದಿದೆ ಸರ್ಕಾರಕ್ಕೆ ಸರ್ಕಾರಕ್ಕೇನೋ ಮನವಿ ಸಲ್ಲಿಸಿದ್ರೆ ಜಿಂಕಿ ವನದ ಬಗ್ಗೆ ಆಯಿತು ಯಾವುದೋ ಜಿಂಕಿ ಸಲುವಾಗಿ ಐತಿ ರೈತರ ಬಗ್ಗೆ ಆಯ್ತು ರೈತರು ಯೋಜನೆ ಬಗ್ಗೆ ಆಯ್ತು ಏನು ಯಾವುದು ಸರ್ಕಾರ ಇದಕ್ಕೆ ತುಟಿ ಪಿಟ್ಟು ಕಂದಿಲ್ಲ ಹೀಗಾದಾಗ ರೈತರ ಮುಂದೆ ತಮ್ಮ ಜೀವನ ಮಾಡೋದು ಹೆಂಗೆ ಈಗ ರೈತರು ಜಿಂಕೆ ಅವಳಿ ಸಲುವಾಗಿ ಹೆಂಗಾಗಿತ್ತು ಅಂದ್ರೆ ಬುಡಪ್ಪಾಜ್ ಬಿತ್ತಿದ್ರೆ ಜಿಂಕೆ ತಿಂದು ಸುಮ್ಮನೆ ಏನು ಹೇಳಿ ಬಿತ್ತದಕ್ಕೆ ಬಿತ್ತೋದಕ್ಕೆ ಸಹ ಬಿಟ್ಟಾರ ಆದರೂ ಒಂದು ಮಾಡಿ ಇದು ಕೂಡ ಎಲ್ಲಾರು ಕೂಡಿ ಹಾಕಿದ್ರೆ ಬಿತ್ಕಂಡು ತಮ್ಮ ಜೀವನ ಕಟ್ಕೊಳೋಕೆ ಸಾಲ ಹರ್ಕೊಳಕ್ಕೆ ಒಂದು ಏನೋ ಒಂದು ಅನುಕೂಲತೆ ಆಕೈತೆ ಅಂತ ನಾವು ಒಂದು ಮತ್ತು ಒಳ್ಳೆ ಟಿ ವಿ ಮಾಧ್ಯಮ ಮೂಲಕ ಯಾವ ತಿಂಗಳಿಂದನೂ ನಾವು ಆಗ್ರಹಿಸಿದ್ವಿ ಎಲ್ಲ ಮಾಡಿದ್ವಿ ಮನವಿ ಕಲಿತುಕೊಟ್ಟಿದ್ವಿ ಏನೋ ಮಾಡಿದ್ರು ಅದಕ್ಕೆ ರೈತರು ಬಜೆಟ್ ಆಗಲಿಲ್ಲ ಶೂನ್ಯ ಬಜೆಟ್ ಅಂತ ನೀವು ಹೇಳ್ಬೋದು ಇವತ್ತೈದು ಲಕ್ಷವರೆಗೆ ಸಾಲ ಪಡ್ಕೋಬೋದು ಅಂತ ಹೇಳ್ಯಾರ ಅದು ಎಲ್ಲರಿಗೆ ಸಾಲ ಸಿಗ ಅದು ರೈತರಿಗೆ ಸಾಲನ ಸಂಪೂರ್ಣ ಮನ್ನಾ ಮಾಡ್ಬೇಕು ಮಾಡ್ರಿ ಅಂತ ಹೇಳಿದ್ವಿ ಆ ಸಾಲನೂ ಮನ್ನಾ ಮಾಡಲಿಲ್ಲ ಇವು ಅತಿವೃಷ್ಟಿ ಅನಾವೃಷ್ಟಿ ಹಾಳಾಗ್ಯವು ಹಾಳಾಗೋದಕ್ಕೆ ಇವತ್ತು ಮೇಲೆ ಮೇಲೆ ಏನಾಗುತ್ತೋ ನೋಟಿಸ್ ಕಳ್ಸಾಗಿತ್ತಾರೆ ಹಣ ಕಟ್ಟಕ್ಕೆ ಸತ್ಯ ಸಾಲ ಕಟ್ಟೋಕ್ಕೆ ದುಡ್ಡು ಇದ್ದಿಲ್ಲ ಆ ಈ ಸಂದರ್ಭದೊಳಗೆ ಸಾಲ ಮನ್ನಾ ಮಾಡಿದ್ರೆ ಇನ್ನೂ ಎಷ್ಟೋ ರೈತರಿಗೆ ಬದುಕಿ ಅನ್ನೋಕ್ಕೆ ಅನುಕೂಲ ಆಗಿತ್ತು ಹೀಗಾಗಿ ಸರ್ಕಾರ ನಮ್ಗೆ ರೈತರಿಗೆ ಅನ್ಯಾಯ ಮಾಡುತ್ತೆ ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷಿ ಅಂದ ಅಂದಪ್ಪ ಕೊಡೋರು ಈ ಮಾಧ್ಯಮ ಮೂಲಕ ನಮ್ಮನ್ನು ಮಾಡ್ತೀವಿ ಧನ್ಯವಾದ